Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ಮುಚ್ಚಲು ಪ್ರಯತ್ನ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ಮುಚ್ಚಲು ಪ್ರಯತ್ನ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತಿನ ಉದ್ದೇಶ ಏನು? ಜನೌಷಧಿ ಕೇಂದ್ರವನ್ನ ಸ್ಥಳಾಂತರಿಸಬೇಕು ಅಥವಾ ಮುಚ್ಚಬೇಕಂತ ಏನು ನಮ್ಮ ಕರ್ನಾಟಕ ಸರ್ಕಾರದವರು ಮಾಡ್ತಾ ಇದ್ದಾರೆ, ಅವ್ರಿಗೆ ಗಮನಕ್ಕಿರ್ಲಿ. ನಮ್ಮ ಕರ್ನಾಟಕದಲ್ಲಿ 705 ಜನೌಷಧಿ ಕೇಂದ್ರಗಳಿದಾವೆ. ಅದರಲ್ಲಿ ನಮ್ಮ ಸಂಡೂರಲ್ಲೇ ಸುಮಾರು 150ರಿಂದ 250 ಜನ ವಿಸಿಟ್ ಮಾಡಿ ಕ್ಲೈಂಟ್ ಕಸ್ಟಮರ್ಗಳು ಅಂದ್ರೆ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲೊಂದು ವ್ಯಾಪಾರ ಅಂದ್ರೆ ಸದ್ಯ ಅದು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ನಮ್ಮದು ಸುಮಾರು ಒಂದು ತಿಂಗಳಿಗೆ ನಮ್ಮ ದೇಶದಲ್ಲಿ 2ರಿಂದ 2.5 ಕೋಟಿ ರೂಪಾಯಿ ವ್ಯವಹಾರ ಆಗ್ತದೆ. ಸುಮಾರು 10 ವರ್ಷದಲ್ಲಿ 6,462 ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ. ಅಂದ್ರೆ ಅದರಲ್ಲಿ ಸುಮಾರು ನೀವು ಹೊರಗಡೆ ಅದನ್ನ ಏನಾರು ಹೋಗಿ ಪರ್ಚೇಸ್ ಮಾಡಿದ್ರೆ 30,000 ಕೋಟಿಯಷ್ಟು ಬೆನಿಫಿಟ್ ಆಗಿದೆ ನಮ್ಮ ಎಲ್ಲ ಗ್ರಾಹಕರಿಗೆ. 30,000 ಕೋಟಿ ಇವತ್ತು ಬಡ್ಜೆಟ್ ಇಲ್ಲ. ಯಾರು ನಮ್ಮ ಕರ್ನಾಟಕ ಸರ್ಕಾರ ಹೆಲ್ತ್ಗೆ ಬಡ್ಜೆಟ್ ಇಲ್ಲ. ಇಷ್ಟೊಂದು ದುಡ್ಡು ಕಡಿಮೆ ದುಡ್ಡಿನಲ್ಲಿ ಜನರಿಗೆ ಒಳ್ಳೇದಾಗ್ತಕ್ಕಂಥ ಸ್ಕೀಮ್ನ ಮುಚ್ಚಬೇಕು, ಕೇಂದ್ರ ಸರ್ಕಾರದ ಇರಬಾರ್ದು ಅಂದ್ರೆ ಕೇಂದ್ರ ಸರ್ಕಾರದ ಯಾವ್ದು ತಗೋಬಾರ್ದು, ಎದಕ್ಕಾಗಿ ಮುಚ್ಚಬೇಕು ಅದನ್ನ? ಅದು ಕಾರಣ ಹೇಳ್ಬೇಕಲ್ಲ. ನಮ್ಮಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲ ಸಿಗ್ತಾವಂತಾರೆ, ಏನ್ ಸಿಗ್ತದೆ ಹಾಸ್ಪಿಟ್ಲಲ್ಲಿ ಹೇಳಿ? ಇವತ್ತು ಇದೇ ನಮ್ಮ ಸಂಡೂರಲ್ಲಿ ಇಲ್ಲಿರ್ತಕ್ಕಂಥದ್ರಲ್ಲಿ ಸುಮಾರು 150ರಿಂದ 200, 250 ಜನ ಡೈಲಿ ಅಲ್ಲಿಂದ ಪರ್ಚೇಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಇವ್ರಿದ್ದಾರೆ. ಯಾರು ರೋಗ ಇರ್ತಕ್ಕಂಥ ಕೆಲವು ಮೆಡಿಸಿನ್ ತಗೊಂಡು ಹೋಗ್ತಕ್ಕಂಥವ್ರು ಇದ್ದಾರೆ. ಮತ್ತೆ ಅವ್ರು ಯಾಕೆ ಬಂದ್ರು ಇಲ್ಲಿಗೆ? ಅದ್ನ ಯಾಕೆ ಮುಚ್ಚಬೇಕು? ತಮ್ಮ ಉದ್ದೇಶ ಏನು? ಇದೇ ರೀತಿ ತಾವು ಮುಚ್ಚಬೇಕನ್ನೋದಾದ್ರೆ ಅಕ್ಕಿನೂ ಮುಚ್ಚಿಸ್ಬಿಡಿ ನೋಡೋಣ, ಅಕ್ಕಿನೂ ತಗೊಳಲ್ಲ ನಾವು ಅಂತಂದು ಆ ರೀತಿ ಬಿಡಿ, ಕೇಂದ್ರ ಸರ್ಕಾರದಿಂದ ಏನು ಬೇಡ ಅಂತ. ಇವರು ಇಲ್ಲಿ ನಮ್ಗೆ ಮಾನ್ಯ ನಮ್ಮ ಆರೋಗ್ಯ ಸಚಿವರು ಏನಾದ್ರೆ ಯೋಚನೆ ಮಾಡ್ಬೇಕು. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ನಾವು ಟ್ಯಾಕ್ಸ್ ಕಟ್ತಕ್ಕಂಥ ಸಂಡೂರು ತಾಲೂಕು, ಇಲ್ಲಿ ಒಂದು ಸ್ಕ್ಯಾನಿಂಗ್ ಸೆಂಟರ್ ಇಲ್ಲ ನಮಗೆ. ಇಂಥವನ್ನ ಯೋಚನೆ ಮಾಡಿ ಕೊಡಿ, ಇರೋದನ್ನ ಏನೋ ಜನರಿಗೆ ಒಳ್ಳೇದಾಗ್ತಕ್ಕಂಥ ತೆಗಿಬಾರ್ದು ಅಂತೇಳಿ ತಮಗೆ ಈ ಮುಖಾಂತರ ಆಗ್ರಹ ಮಾಡ್ತೀನಿ ತಮ್ಮ ಮುಖಾಂತರ.
ಈ ಹಿಂದೆ ಚುನಾವಣೆ ಟೈಮಲ್ಲಿ ಸಾರ್ವಜನಿಕ ಹಾಸ್ಪಿಟಲ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು ತಾವು.
ಅಲ್ಲ, ಮಾಡಿದ್ವಿ ಅಂದ್ರೆ ನಮ್ದು ಅಧಿಕಾರಕ್ಕೆ ಬಂದಿಲ್ಲ, ನಮ್ಗೆ ಒಂದ್ಸರಿನೂ ಅಧಿಕಾರ ಕೊಟ್ಟಿಲ್ಲ, ಅಧಿಕಾರಕ್ಕೆ ಬಂದಿಲ್ಲ. ಆದ್ರೂ ನಮ್ಮ ಸರ್ಕಾರ ಇದ್ದಿದ್ದ 100 ಬೆಡ್ ಆಸ್ಪತ್ರೆ ಅಪ್ಗ್ರೇಡ್ ಮಾಡಿದ್ವಿ, ನಮ್ಮ ಸರ್ಕಾರದಿಂದ ಕೊಟ್ಟಿದ್ವಿ. ಆದ್ರೆ ಅದನ್ನ ಚಾಲನೆ ಮಾಡೋಕ್ಕಾಗಿಲ್ಲ ಅವ್ರಿಗೆ, ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ನೀವು ನೋಡ್ಬೋದು ಪ್ರತಿಯೊಂದು ಇದಕ್ಕ ಎಲ್ಲರ ನೀವು ಒಂದು ಬೇರೆ ತಾಲೂಕಿಗೆ ಅಥವಾ ರಾಜ್ಯಕ್ಕೆ ಡಿಸ್ಟಿಕ್ಗೆ ಹೋಲಿಕೆ ಮಾಡಿ ನೋಡಿ ಯಾವ ರೀತಿ ವ್ಯವಸ್ಥೆ ಇದೆ ಅಂತ ನೋಡ್ಬೇಕು ನೀವು. ನೀವು koppal ಡಿಸ್ಟಿಕ್ನಾಗ ಹೋಗಿ ಆಸ್ಪತ್ರೆ ಹೆಂಗಿದೆ, ಅಲ್ಲಿಂದ ರೆವೆನ್ಯೂ ಎಷ್ಟು ಹೋಗ್ತದೆ ರಾಜ್ಯ ಸರ್ಕಾರಕ್ಕೆ, ಇಲ್ಲಿ ನಮ್ಮಿಂದ ಎಷ್ಟು ಹೋಗುತ್ತೆ ಸಂಡೂರು ತಾಲೂಕಿಂದ? ಒಂದು ಆಸ್ಪತ್ರೆ ಇರಲ್ಲ ಸರಿಗೆ. ಮೊನ್ನೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ ದೊಡ್ಡದಾಗಿ ಸುಮ್ಮನೆ ಮಾತಾಡ್ತಾರೆ, ಡಿಪಾರ್ಟ್ಮೆಂಟ್ ಅವರು ಕೂಡ ಮಾತಾಡ್ತಾರೆ. ಅವ್ರನ್ನ ಯೋಚನೆ ಮಾಡ್ಬೇಕಾಯ್ತು, ಯಾಕೆ ಹೋಗಿದ್ರು ಅವ್ರು ಹಾಸ್ಪಿಟ್ಲ್ಗೆ? ಆಯಮ್ಮ ಗರ್ಭಿಣಿ 2 ಮಕ್ಕಳು ಹೊತ್ಕೊಂಡು ಹೊಟ್ಟೆಲೆ ಸ್ಕ್ಯಾನಿಂಗ್ ಇದ್ದಿಲ್ಲ ತಾನೇ, ಇಲ್ಲಿ ಸ್ಕ್ಯಾನಿಂಗ್ ಇಲ್ಲ ತಾನೇ ಹೋಗಿದ್ದು. ಇಷ್ಟು ವರ್ಷದಿಂದ ಒಂದು ಸ್ಕ್ಯಾನಿಂಗ್ ಸೆಂಟರ್ ಮಾಡಕ್ಕಾಗಿಲ್ಲ. ಇಷ್ಟು CSR fund, ಇಷ್ಟು DMF fund, ಇಷ್ಟು KMRCL fund, ಇಷ್ಟು ಸರ್ಕಾರ ಫಂಡ್ ಆಯ್ತು ಅಂತ ಹೇಳ್ತಾರೆ. ಇರ್ತಕ್ಕಂಥ ಅನುಕೂಲಗಳು ತಗ್ಸಾಕ್ ಹೊಂಟಿದ್ದೀರಾ ನೀವು. ಮಾಡಿರ್ತಾದ್ರೆ ಏನು ಅಂತ ನನ್ನ ಪ್ರಶ್ನೆ.
ಮಾಡಿದ್ದಾದ್ರೆ ಏನು ನೀವು? ಬರೇ ಪ್ರತಿ ಸಾರಿ ಎಲೆಕ್ಷನ್ ಬಂದಾಗ ಇದನ್ನ ಮಾಡ್ತೀನಿ ಅದು ಮಾಡ್ತೀನಿ, ಏನು ಮಾಡಿಲ್ಲ. ನೀವೊಂದು ಬನ್ನಿ ಯಲಬುರ್ಗಕ್ಕೆಲ್ಲಾರ ಹೋಗಿ ಅಲ್ಲಿ ರಸ್ತೆಗಳು ನೋಡಿ ಆಗಿರ್ತಾವಂತ, ಅಲ್ಲಿ ಐಬಿಗಳು ನೋಡಿ, ಅಲ್ಲಿ ಹಾಸ್ಪಿಟಲ್ ನೋಡಿ ಯಾವ ಸಿಸ್ಟಮ್ ಇದೆ ಅಂತ ತಿಳ್ಕೊಂಡ್ ಬನ್ನಿ ಹೋಗಿ. ಅಲ್ಲಿಂದ 1 ರೂಪಾಯಿ ಹೋಗಲ್ಲ ಸರ್ಕಾರಕ್ಕೆ ಟ್ಯಾಕ್ಸ್, ಎಲ್ಲ ಉಲ್ಟಾ ಎದುರು ಕಟ್ಟಬೇಕು. ಆದ್ರೆ ಯಾವ ರೀತಿ ವ್ಯವಸ್ಥೆ ಇದೆ, ಯಾವ ರೀತಿ ಸಿಸ್ಟಮ್ ಇದೆ ಅಂತ ಬನ್ನಿ. ಇಲ್ಲಿ ಏನಿದೆ ಪರಿಸ್ಥಿತಿ, ಯಾವ ರೀತಿ ಇದೆ ಆಸ್ಪತ್ರೆ ಇದೆ, ಅದಕ್ಕೆ ಸ್ಕ್ಯಾನಿಂಗ್ ಸೆಂಟರ್ ಇದೆಯಾ, ಅದಕ್ಕೆ ಸರಿಯಾಗಿ ಮೆಡಿಸಿನ್ ಸಿಗ್ತಾವ? ಹೋಗಿ ಇವತ್ತು ಕಿಟ್ ಇಲ್ಲ, ಒಂದು ಡೆಲಿವರಿ ಆದ್ರೆ ಕಿಟ್ ಇಲ್ಲ. ಇವತ್ತು ಇಲ್ಲಿ ಜನೌಷಧಿ ಕೇಂದ್ರ ಇರೋದಕ್ಕೋಸ್ಕರ ಜನ ಬಂದು ಏನೋ ಕಡಿಮೆ ರೇಟಲ್ಲಿ ತಗೊಂಡು ಹೋಗ್ತಾರೆ. ಇವತ್ತು 30,000 ಕೋಟಿ ಲಾಭ ಆಗಿದೆ ಜನರಿಗೆ, ಗ್ರಾಹಕರಿಗೆ ಅಂದ್ರೆ ಈ ಜನೌಷಧಿ ಕೇಂದ್ರದಿಂದ. ಇಲ್ಲದ್ರೆ 30,000 ಕೋಟಿ ಒಬ್ಬ BP sugar ಇರ್ತಕ್ಕಂಥನು 5-6 ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ ಹೊರಗಡೆ ತಗೊಂಡೋದ್ರೆ. ಟ್ಯಾಬ್ಲೆಟ್, ಶುಗರ್ ಟ್ಯಾಬ್ಲೆಟ್ ತಗೊಂಡು ಹೋಗ್ಬೇಕಂದ್ರೆ ಇವತ್ತು ಬರೀ 500 ರೂಪಾಯಿದಾಗ ಅವ್ನು ತಿಂಗಳಿಗೆ ಬದುಕ್ತಾನ ಜನೌಷಧಿ ಕೇಂದ್ರದ ತಗೊಂಡು. ಇಂಥವನ್ನೆಲ್ಲ ಯೋಚನೆ ಮಾಡ್ಬೇಕು ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರು. ಸುಮ್ನೆ ಏನೋ ಮೋದಿ ಫೋಟೋ ಇರುತ್ತೆ, ಅದು ಫೋಟೋ ಇರುತ್ತೆ ಅಂತ ನೀವ್ ಯಾಕೆ ಬಸ್ಸಿಗೆಲ್ಲ ಫೋಟೋಗಳು ಹಾಕೊಂಡ್ ತಿರುಗಾಡ್ತೀರಿ? ಸಿದ್ದರಾಮಯ್ಯದವ್ರದೆಲ್ಲ ತೆಗಿರಿ ಫೋಟೋಗಳು, ನೀವು ಹಾಕ್ಕೊಟ್ರೆ ಅವ್ರು ಹಾಕ್ಕೊಟ್ರೆ ಅವಾಗ ಅದು ಚೆನ್ನಾಗಿರುತ್ತೆ. ದಿನ ಯಾರು ಕೊಡ್ತೀರಿ, ಯಾರಪ್ಪನ ರೊಕ್ಕ ಅಂತ ಯಾರು ಕೊಡ್ತೀರಿ? ಪೇಪರ್ಗಳು ಬರ್ತದಲ್ಲ, ಅಷ್ಟಷ್ಟು ಕೋಟಿ ಖರ್ಚು ಮಾಡ್ತೀರಲ್ಲ, ಅವ್ರ ಫೋಟೋ ಇರಬಾರ್ದು ಅಂದ್ರೆ ಯಾಕೆ ಮಾಡ್ತೀರಾ? ಇಂಥವ್ ಫಸ್ಟ್ ಈ ಚಿಲ್ಲರೆ ರಾಜಕಾರಣ ಬಿಟ್ಟು ಏನ್ ಅಭಿವೃದ್ಧಿ ಮಾಡ್ಬೇಕಂತ ಯೋಚನೆ ಮಾಡ್ಬೇಕಂತೇಳಿ ಇವು ತಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದೀವಿ.
ಏನಂದ್ರೆ ಸಣ್ಣ ಮುಷ್ಕರ ಇಟ್ಕೊಂಡಿದ್ದೀವಿ, ಮುಂದೆ ದೊಡ್ಡದು ಇಟ್ಕೊಳ್ಳೋಣ ಅಂತ. ವಿಷಯ ಏನಂದ್ರೆ ಈ ಜನೌಷಧಿ ಕೇಂದ್ರವನ್ನು ಸರ್ಕಾರ ರದ್ದುಪಡಿಸಬೇಕು. ಅವ್ರು ಯಾವುದೇ ಕಾರಣಕ್ಕೂ ಮಾರೋಂಗಿಲ್ಲ, ಮುಚ್ಚಬೇಕು, ನಾವೇ ಸ್ವಂತ ಮಾಡ್ತೀವಿ ಅಂತೇಳಿ ಸರ್ಕಾರವನ್ನು ಆದೇಶ ಮಾಡಿದ್ದಾರೆ. ಸುಮಾರು 240 ಜನೌಷಧಿ ಕೇಂದ್ರ ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ. ಮತ್ತು MSL ಅವ್ರದ್ದು ಕೂಡ ಒಂದು 60-70 ಇದ್ದಾವೆ. MSLದು ಮುಚ್ಚಕ್ಕೆ ಹೇಳಿಲ್ಲ ಅವರು. ನಮ್ಮ ಕೇಂದ್ರ ಸರ್ಕಾರ ಮೋದಿಜಿ ಅವರು ಏನು ಸ್ಕೀಮ್ ತೊಗೊಂಬಂದ್ರು ಜನೌಷಧಿ ಕೇಂದ್ರದ್ದು, ಅದು ಮಾತ್ರ ಮುಚ್ಚಕ್ಕೆ ಹೇಳಿದ್ದಾರೆ. ಯಾಕಂದರೆ ಕಮ್ಮಿ ಬೆಲೆಯಲ್ಲಿ ಅದೊಂದೇ ಸಿಗೋದು ಜಾಸ್ತಿ. ಶುಗರ್ ಟ್ಯಾಬ್ಲೆಟ್ಸ್ ಆಗಲಿ, BP tablets ಆಗಲಿ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗಲ್ಲ. ಆ ಉದ್ದೇಶಕ್ಕಾಗಿ ಪ್ರತಿಯೊಂದಕ್ಕೂ ಇನ್ನೂ 2400 ಮಾತ್ರೆಗಳು ಡಿಫ್ರೆಂಟ್ ಮೆಡಿಸಿನ್ಸ್ ತಯಾರಿ ಮಾಡ್ತಾ ಇದ್ದಾರೆ ಜನೌಷಧಿ ಕೇಂದ್ರ. ಪ್ರತಿಯೊಂದು ಜನಕ್ಕೆ ಮುಟ್ಲಿ ಅಂತೇಳಿ. ಈ ಅಕ್ಕಿ ಸ್ಕೀಮ್ ಯಾವ ಥರ ಇದೆಯಲ್ಲ ಅದೇ ಥರ ಇದು ಕೂಡ ಸ್ಕೀಮ್. ಇದು ಹೆಲ್ತ್ ಆ್ಯಂಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಕೇಂದ್ರ ಸರ್ಕಾರದವರು. ಅದು ಫುಡ್ ಆ್ಯಂಡ್ ಸಿವಿಲ್. ಅದು ಅಕ್ಕಿ ಆದ್ರೆ ಬೇಕಂತಾರೆ, ಔಷಧಿ ಆದ್ರೆ ಬೇಡ ಅಂತಾರೆ ರಾಜ್ಯ ಸರ್ಕಾರದವರು. ಸೊ ನನ್ನ ಪಾಯಿಂಟ್ ಏನಂದ್ರೆ, ಆದೇಶ ಹೆಂಗಿದೆ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಪ್ರಿಸ್ಕ್ರಿಪ್ಷನ್ ಹೊರಗಡೆ ಬರೆಯಲ್ಲ ಅಂತ ಹೇಳ್ತಾರೆ. ಮತ್ತೆ ಹೊರಗಡೆ ಬರೆಯಲ್ಲ ಅಂತಂದ್ರೆ ಮತ್ತೆ ಅವ್ರ ಹತ್ರ ಸ್ಟಾಕ್ ಕೂಡ ಇಲ್ಲ. ಪ್ರತಿಯೊಂದು ಒಂದು ಡೆಲಿವರಿ ಆಗ್ಬೇಕಂದ್ರೆ ಒಂದು ಕಿಟ್ ಮಾಡ್ತಾರೆ, ಆ ಕಿಟ್ ಹೊರಗೆ ಹೋಗಿ ತೊಗೊಂಬನ್ನಿ ನಾವು ಡೆಲಿವರಿ ಮಾಡ್ತೀವಿ ಅಂತ. ಅವ್ರು ಹೇಳ್ತಾರೆ ನಮ್ಮ ಹತ್ರ ಎಲ್ಲ ಇದೆ ಅಂತ. ಇವಾಗ ಹೋಗಿ ಹಾಸ್ಪಿಟಲ್ ಚೆಕ್ ಮಾಡಿದ್ರೆ ಒಂದು ಕಿಟ್ ಇಲ್ಲ, ಒಂದು ಮೆಡಿಸಿನ್ ಇಲ್ಲ. ನಿನ್ನೆ ಡೆಲಿವರಿ ಆದ್ರೂ ಕೂಡ ಬರ್ದಿದ್ದಾರೆ ಹೊರಗಡೆ. ಫಸ್ಟ್ ಅವ್ರ ಹತ್ರನೇ ಮೆಡಿಸಿನ್ ಇಲ್ಲ, ಮತ್ತೆ ಜನೌಷಧಿ ಕೇಂದ್ರ ತೆಗೆದು ಮತ್ತೆ ಬಡವರು ಎಲ್ಲಿಗೆ ಹೋಗ್ಬೇಕು? ಸೊ ಆ ಕಾರಣಕ್ಕೆ ನಾವು ಮುಷ್ಕರ ಮಾಡ್ತಾ ಇದ್ದೀವಿ. ಮುಂದಿನ ನಮ್ಮ ಗಿಟಿ ಪಂಪಪತಿ ಅವರು ನಾಲ್ಕು ಮಾತಾಡ್ತಾರೆ.
ಅಲ್ಲ, ನೀವು ಈಗೇನೋ ಒಳಗೆ ಹೋಗಿ ಚೆಕ್ ಮಾಡ್ಕೊಂಬಂದಿರ್ತಾವ ಏನಾದ್ರು?
ಹೌದೌದು, ನಿನ್ನೆನೂ ನಾವು ಕೇಳಿದೀವಿ, ಡೆಲಿವರಿಗಾಗಿ ಅದಕ್ಕೇನು ಸಂಬಂಧಪಟ್ಟ ಮೆಡಿಸಿನ್ಸ್ ಎಲ್ಲ ಹೊರಗಡೆ ಬರ್ದಿದ್ದಾರೆ.
ನಿನ್ನೆನೂ ನಾವು ಅಬ್ಸರ್ವ್ ಮಾಡಿದ್ವಿ.
ಸೊ ಅವ್ರ ಹತ್ರ ಇಲ್ಲ, ಇವತ್ತವರೆಗೂ ಮೆಡಿಸಿನ್ ಇಲ್ಲ. ಸೊ ಅದು ಇನ್ನೂ ಸ್ಟಾಕ್ ಕೂಡ ಇಲ್ಲ ಅವ್ರ ಹತ್ರ.
ಸೊ ಪ್ರಿಸ್ಕ್ರಿಪ್ಷನ್ನೇ ಬರಿಬಾರ್ದು ಅಂತ ಅವರು ಒಂದು ಡಿಸೈಡ್ ಮಾಡಿದಾಗ ಮತ್ತೆ ಯಾಕೆ ಬರೀತಾರೆ ಹೊರಗಡೆ?
ಯಾರನ್ನ ಸಂಪರ್ಕ ಮಾಡಿದ್ರಿ ತಾವು?
ನಾವು ನಮ್ಮ ಮಾಹಿತಿಯಿಂದ ನಾವು ತೊಗೊಂಡಿದ್ದೀವಿ.
ಅಲ್ಲ, ಈಗ
ನೀವು ಕೇಳಿ, ಡೆಲಿವರಿ ಯಾರಾಗಿದೆಲ್ಲ, ನಿನ್ನೆ ಯಾರ್ದಾಗಿದೆಲ್ಲ ಅವ್ರಿಗೆ ಮಾಹಿತಿ ತಗೊಳ್ಳಿ. ಅವ್ರ ಹತ್ರ ಪ್ರಿಸ್ಕ್ರಿಪ್ಷನ್ ಬರ್ದಿದ್ರು ಇಲ್ಲ ಡಾಕ್ಟರ್ ಕೇಳಿ. ನಾವು ತೊಗೊಂಡಿದ್ದೀವಿ ಮಾಹಿತಿ, ಯಾರ್ದು ಡೆಲಿವರಿ ಆಗಿದೆಲ್ಲ ಅವ್ರ ಹತ್ರ ತೊಗೊಂಡಿದ್ದೀವಿ. ನೀವು ಬೇಕಾದ್ರೆ ಕೇಳಿ, ಇನ್ನೂ ಇದಾರೆ, ಡಿಸ್ಚಾರ್ಜ್ ಏನಾಗಿಲ್ಲ ಅವರು.
ಈಗ ನೀವು ಪೇಷಂಟ್ನ ಕೇಳಿದ್ರಿ ಅಂತ ಹೇಳ್ತಾ ಇದ್ರಿ.
ಹೌದು.
ನಾವ್ ಹೇಳ್ತಾ ಇರೋದು ಸಾರ್ವಜನಿಕ ಹಾಸ್ಪಿಟ್ಲ್ DHO ಏನಾದ್ರೂ ಸಹ ನೀವು ಭೇಟಿ ಮಾಡಿ ಮಾಹಿತಿ ತಗೊಂಡ್ರ?
ಇಲ್ಲ ಇಲ್ಲ ಇಲ್ಲ, ನಮಗೆ ಯಾರ್ದು ಮಾಹಿತಿ ಬೇಕು, ಯಾರ ಕಡೆಯಿಂದ ತೊಗೋಬೇಕು ತೊಗೊಂಡಿವಿ ನಾವು ಅಷ್ಟೇ. ಯಾಕಂದ್ರೆ ಆದೇಶ ಯಾವ ಥರ ಐತೆ ಅಂತಂತಂದ್ರೆ ಪ್ರಿಸ್ಕ್ರಿಪ್ಷನ್ ಬರಿಬಾರ್ದು ಅಂತ ಇದೆ. ಪ್ರಿಸ್ಕ್ರಿಪ್ಷನ್ ಬರ್ದಿದಾರಲ್ಲ ಈಗ, ಅದು ಇಂಪಾರ್ಟೆಂಟ್. ಇನ್ನೂ ಬರೀತಾ ಇದ್ದಾರೆ, ಇವತ್ತು ಕೂಡ ಬರೀತಾ ಇದ್ದಾರೆ, ಈಗ ಕೂಡ ಬಂದು ತೊಗೊಂಡೋಗ್ತಾ ಇದ್ದಾರೆ. ಡೆಲಿವರಿಗೆ ಒಂದೇ ಅಲ್ಲ, ಪ್ರತಿಯೊಂದಕ್ಕೂ. ಒಂದು ಆಯಿಂಟ್ಮೆಂಟು ಹೊರಗಡೆ 200-300 ರೂಪಾಯಿ ಸಿಗುತ್ತೆ, ಇಲ್ಲಿ 40, 14 ರೂಪಾಯಿ, 15 ರೂಪಾಯಲ್ಲಿ ಸಿಗುತ್ತೆ. ಅಂದರೆ ರಾಜ್ಯ ಸರ್ಕಾರದವರು ಇದು ಫಾರ್ಮಸ್ಯೂಟಿಕಲ್ ಲಾಬಿ ನಡೀತಾ ಇದೆ, ಇಂಡಿಯಾ ಫಾರ್ಮಸ್ಯೂಟಿಕಲ್ ಅವ್ರದ್ದು ಏನೋ ಒಂದು ಅವ್ರದ್ದು ಲಾಬಿ ಇರೋದ್ರಿಂದ ಇದು ತೆಗೆದು ಬಡವರಿಗೆ ಮತ್ತೆ ಹೊರೆ ಮಾಡ್ಬೇಕಂತ ಒಂದು ಪ್ಲಾನ್ ನಡೀತಾ ಇದೆ ಅಂತ ನಮಗೆ ಅನಿಸ್ತದೆ.
ಈಗ ಸಂಡೂರಲ್ಲಿ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಮೊನ್ನೆ ಆಕ್ಸಿಡೆಂಟ್ ಅಪಘಾತ ಆಗಿ 6 ಜನ ತೀರ್ಕೊಂಡ್ರು, ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರದ ಯೋಜನೆಗೆ ಮಾತ್ರ ಹೋರಾಟ ಮಾಡ್ತಾರೆ ಬಿಜೆಪಿ ಅವರು ಅಂತ ಹೇಳ್ತಿದ್ದಾರೆ.
ಹೌದು ಹೌದು. ಇಲ್ಲ, ಅದು ಕೂಡ ಇದರಲ್ಲೇ ಸೇರ್ಕೊಂಡಿದೆ. ಇಲ್ಲಿ ಕೂಡ ಈ ಹಾಸ್ಪಿಟಲ್ ಸ್ಕ್ಯಾನಿಂಗ್ ಸೆಂಟರ್ ಇದ್ದಿಲ್ಲ. ಸ್ಕ್ಯಾನಿಂಗ್ ಸೆಂಟರ್ ಇದ್ದಿದ್ರಂದ್ರೆ ಅದು ಸಾವಾಗ್ತಾ ಇರಲಿಲ್ಲ.
ಅದ್ರ ಬಗ್ಗೆ ಹೋರಾಟನೇ ಮಾಡಿಲ್ಲ ತಾವು.
ಮಾಡೋಣ, ಅದಕ್ಕೂ ನಾವು ಅದೊಂದು ದೊಡ್ಡ ಮಟ್ಟಕ್ಕೆ ಮಾಡೋಣ. ನಮ್ಮ ಹಿರಿಯರಾದಂಥ ಶ್ರೀರಾಮುಲು ಸರ್, ಆಮೇಲೆ ಸತೀಶ್ ಸರ್ ಅವ್ರಿಗೆ ಕರ್ಸೋಣ ಅಂತ ಇದ್ದೆ. ಅವ್ರಿಗೆ ಬರೋ ಪರಿಸ್ಥಿತಿನಲ್ಲಿ ಇಲ್ಲ, ಅದಕ್ಕಾಗಿ ನಾವು ಮುಂದೆ ಹಾಕಿದ್ದೀವಿ. ಅವರು ಸತೀಶ್ MLC Satish sir ಹತ್ರ ಮಾತಾಡಿದ್ದೀವಿ. 31 ನಂತರ ನಾವು ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೂಡ ನಾವು ಮಾಡ್ತೀವಿ, ಅದು ಕೂಡ ನಿಮ್ಗೆ ತಿಳಿಸ್ತೀವಿ ಯಾವತ್ತು ಮಾಡ್ತೀವಿ ಅಂತ.
ನಿಮ್ಮ ಪಕ್ಷದ ನಿಯೋಗ ಏನಾದರೂ ಆ ಕುಟುಂಬಸ್ಥರನ್ನ ಭೇಟಿ ಮಾಡಿದ್ರ?
ಮಾಡ್ತೀವಿ. ಈಗ ಅವ್ರು ಸತೀಶ್ ಸರ್ ಕರ್ಕೊಂಡು ಹೋಗಿ ಮಾಡೋಣ, ಅದಕ್ಕೆ ಏನಿದೆ ಅಂತೇಳಿ ಅವ್ರ ಅಧಿವೇಶನದ ಕೂಡ ಮಾತಾಡಲಿ ಅನ್ನೋದೇ ನನ್ನ ಭಾವನೆ. ಸತೀಶ್ ಸರ್ ಇಲ್ಲಿ ಏನು ನಡೀತಾ ಇದೆ, ಇಲ್ಲಿ ಏನು ಆಗಿದೆ, ಹಾಸ್ಪಿಟಲ್ ವಿಸಿಟ್ ಮಾಡಲಿ, ಪರ್ಸನಲ್ ಆಗಿ ಅವರು ವಿಸಿಟ್ ಮಾಡಲಿ ಹಾಸ್ಪಿಟಲ್ಲು. ಆಮೇಲೆ ಇಲ್ಲಿ ಏನು ವ್ಯವಸ್ಥೆ ಇದೆ ಅದೆಲ್ಲ ಅವ್ರು ನೋಡ್ಕೊಂಡು ಹೋಗಿ ಬರೋಂಥ ಅಧಿವೇಶನದಲ್ಲಿ ಅದ್ರದ್ದು ವಿಷಯನ ತಗೊಳ್ಳಿ ಅಂತ ನಾವು ಸತೀಶ್ ಸರ್ಗೆ, MLC Satish ಸರ್ಗೆ ನಾವು ಆಗ್ರಹ ಮಾಡಿದ್ವಿ. ಅವ್ರು ಬಂದು ನಾನು ನೋಡ್ಕೊಂಡು ಆಮೇಲೆ ಅವ್ರು ತೀರ್ಕೊಂಡಿರೋ ಮನೆಗೆ ಕೂಡ ಕರ್ಕೊಂಡು ಹೋಗ್ತೀವಿ.
ಯಾರು?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.